ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಪ್ರೇಮವೆಂದು ಹೇಳಬಹುದೇ ಸಮ್ಮೋಹಕ ಸೆಳೆತವ ಅನ್ನುವ ಕವಿತೆ. ಪ್ರೇಮವೆಂದು ಹೇಳಬಹುದೇ ಸಮ್ಮೋಹಕ ಸೆಳೆತವ, ದಮನಿಯಲ್ಲೂ ಘಮದ ಸುಧೆ ಸಡಗರ ನವಚೈತ್ರವ, ಕಮಲಿನಿ ಕಾವ್ಯಸ್ಫುರುಣಿ ಸ್ಫೂರ್ತಿ ಸುಧೆ ಸೋಜಿಗವ. ಪ್ರೇಮವೆಂದು ಹೇಳಬಹುದೇ ಸಮ್ಮೋಹಕ ಸೆಳೆತವ, ಧಮನಿಯಲ್ಲೂ ಘಮದ ಸುಧೆ ಸಡಗರ ನವ ಚೈತ್ರವ, ಕಮಲಿನಿ ಕಾವ್ಯಸ್ಫುರುಣಿ ಸ್ಫೂರ್ತಿ ಸುಧೆ ಸೋಜಿಗವ, ಸ್ಫೂರ್ತಿ ಸುಜೆ ಸುಧೆ ಸೋಜಿಗವ. ಎದೆಯ ಕರೆ ಕೊಳಲಿನಲ್ಲಿ ತೇಲಿ ಬಂದ ಸ್ವರ ಭಾವವ, ಹೃದಯಗಳ ಸಂಗಮಕ್ಕೆ ಸುಕೃತ ಕ್ಷಣ ತಂದ ಚೆಲುವ, ರಾಧಾ ಮಾಧವರಹುದೇ ಭ್ರಮೆ ಭ್ರಮರ ಶೃಂಗಾರವ. ಎದೆಯ ಕರೆ ಕೊಳಲಿನಲ್ಲಿ ತೇಲಿ ಬಂದ ಸ್ವರ ಭಾವವ, ಹೃದಯಗಳ ಸಂಗಮಕ್ಕೆ ಸುಕೃತ ತಂದ ಕ್ಷಣವ, ತಂದ ಕ್ಷಣದ ಚೆಲುವ, ರಾಧಾ ಮಾಧವರಹುದೇ ಭ್ರಮೆ ಭ್ರಮರ ಶೃಂಗಾರವ, ಭ್ರಮೆ ಭ್ರಮರ ಶೃಂಗಾರವ. ಪ್ರೇಮವೆಂದು ಹೇಳಬಹುದೇ ಸಮ್ಮೋಹಕ ಸೆಳೆತವ, ಧಮನಿಯಲ್ಲೂ ಗಮದ ಸುಧೆ ಸಡಗರ ನವ ಚೈತ್ರವ, ಕಮಲಿನಿ ಕಾವ್ಯಸ್ಫುರಣಿ ಸ್ಫೂರ್ತಿಸುದೆ ಸೋಜಿಗವ. ಚಿಗಿತೆದ್ದ ಕೆಂದಳಿರಲ್ಲಿ ಕುಹು ಎನ್ನುವ ಒಲವಗಾನವ, ಬಿಗಿಯುವ ಉಡುಪಿನ ನಡುವೆ ಕಾಡುವ ನವ ಪಲ್ಲವವ, ನಗಿ ಬೆಳಕ ತಾರೆ ದರೆಗಿಳಿದು ಬೆಳಗಿ ಬೆಡಗಿಯಲ್ಲವ. ಚಿಗಿತೆದ್ದ ಕೆಂದಳಿರಲಿ ಕುಹು ಎನ್ನುವ ಒಲವಗಾನವ, ಬಿಗಿವ ಉಡುಪಿನ ನಡುವೆ ಕಾಡುವ ನವಪಲ್ಲವವ, ನಗಿ ಬೆಳಕ ತಾರೆ ದರೆಗಿಳಿದು ಬೆಳಗಿ ಬೆಡಗಿಯಲ್ಲವ. ಪ್ರೇಮವೆಂದು ಹೇಳಬಹುದೇ ಸಮ್ಮೋಹಕ ಸೆಳೆತವ, ಧಮನಿಯಲ್ಲೂ ಘಮದ ಸುದೆ ಸಡಗರ ನವಚೈತ್ರವವ, ಕಮಲಿನಿ ಕಾವ್ಯಸ್ಫುರಣಿ ಸ್ಫೂರ್ತಿಸುದೆ ಸೋಜಿಗವ. ಕಡೆಗಣ್ಣ ಕುಣಿಸಿ ನನ್ನನ್ನೇ ಮರೆಸಿ ತೋರಿಸಿ ವೈಭವ, ಪಡೆದಿಹೆನು ಪುಣ್ಯ ಮೀರಿಸಿ ನಗನಾಣ್ಯ ಸುಖವ, ಬಿಡೆ ನಿನ್ನ ಸಿರಿ ಹೊನ್ನ ಹಾಲ್ಜೇನಿನಭಿಷೇಕ ಸವಿಗಲ್ಲವ. ಕಡೆಗಣ್ಣ ಕುಣಿಸಿ ನನ್ನನ್ನೇ ಮರೆಸಿ ತೋರಿಸಿ ವೈಭವ, ಪಡೆದಿಹನು ಪುಣ್ಯ ಮೀರಿಸಿಹೆ ನಗನಾಣ್ಯ ಸುಖವ, ಬಿಡೆ ನಿನ್ನ ಸಿರಿ ಹೊನ್ನ ಹಾಲ್ಜೇನಿನಭಿಷೇಕ ಸವಿಗಲ್ಲವ. ಪ್ರೇಮವೆಂದು ಹೇಳಬಹುದೇ ಸಮ್ಮೋಹಕ ಸೆಳೆತವ, ದಮನಿಯಲ್ಲೂ ಗಮದ ಸುದೆ ಸಡಗರ ನವಚೈತ್ರವ, ಕಮಲಿನಿ ಕಾವ್ಯಸ್ಫುರುಣಿ ಸ್ಫೂರ್ತಿ ಸುದೆ ಸೋಜಿಗವ.
ಚೆಲುವ ಕಲೆ ಬಲೆಗೆ ಬಿದ್ದೆ ಗೆದ್ದೆನವಳ ಹವಳವಲ್ಲವ, ಗೆಲುವ ನಲವ ನವೋಲ್ಲಾಸ ಮಧು ಪ್ರೇಮ ಪಲ್ಲವ, ಬಳುಕು ನಡೆ ಭಾವಗಡಲೆ ಚಿತ್ರರೂಪಿಸಿ ಸಿಕ್ಕಳಲ್ಲವ. ಚೆಲುವ ಕಲೆ ಬಲೆಗೆ ಬಿದ್ದೆ ಗೆದ್ದೆನವಳ ಹವಳವಲ್ಲವ, ಗೆಲುವ ನಲುವ ನವೋಲ್ಲಾಸ ಮಧು ಪ್ರೇಮ ಪಲ್ಲವ, ಬಳುಕು ನಡೆ ಭಾವಗಡಲೆ ಚಿತ್ರರೂಪಸಿ ಸಿಕ್ಕಳಲ್ಲವ, ಬಳುಕು ನಡೆ ಭಾವಗಡಲೆ ಚಿತ್ರರೂಪಸಿ ಸಿಕ್ಕಳಲ್ಲವ. premavendu ಹೇಳಬಹುದೆ ಸಮ್ಮೋಹಕ ಸೆಳೆತವ, ಧಮನಿಯಲ್ಲೂ ಗಮದ ಸುದೆ ಸಡಗರ ನವಚೈತ್ರವ, ಕಮಲಿನಿ ಕಾವ್ಯ ಸ್ಫುರುಣಿ ಸ್ಫೂರ್ತಿಸುದೆ ಸೋಜಿಗವ. ನಮಸ್ಕಾರ.